ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮಗೆ ಮನಸ್ಸು ಬಹಳ ಮುಖ್ಯ. ಹಾಗೆ ಮನಸ್ಥಿತಿ ಸರಿ ಇದ್ದರೆ ಪರಿಸ್ಥಿತಿ ಸರಿ ಇರುತ್ತೆ. ಆ ಪರಿಸ್ಥಿತಿಗೆ ಭಾಳ ಮುಖ್ಯವಾಗಿ ಮನಸ್ಸು. ನಾವು ಯಾವುದೇ ಆಗಲಿ ಮನಸ್ಥಿತಿ ಸರಿ ಇಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಮೂಡಿರಲ್ಲ. ಹಾಗೆ ಯಾವುದೇ ಕೆಲಸಕ್ಕೂ ಕೂಡ ಶ್ರದ್ಧಾಭಕ್ತಿಗಳಿರೋದಿಲ್ಲ. ರಿಮೋಟ್ ಆಗಿ ಕೂತ್ಕೊಂಡ್ಬಿಡ್ತೀವಿ. ಆ ರಿಮೋಟ್ ಅಂದರೆ ಏನೋ ಒಂದು ರೀತಿಯಾಗಿ ಏನಪ್ಪ ಗರ ಬಡ್ದ ನಂಗೆ ಕೂತಿದ್ದೆಲ್ಲ ಅಂತ ನಾವು ಹೇಳ್ತೀವಿ. ಬಟ್ ಇದಕ್ಕೆಲ್ಲ ಕಾರಣ ಚಂದ್ರ. ಆ ಚಂದ್ರನ ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಭಾಳ ವಿಶೇಷವಾಗಿ ಸ್ವಾಭಾವಿಕವಾಗಿ ದೊರಕತಕ್ಕಂಥ moon bracelet, moon crystal bracelet, ಇದೆಲ್ಲ ಏನು ಮಾಡುತ್ತೆ? ನಿಮ್ಮ ದೇಹವನ್ನು ತಂಪಾಗಿಡದಲ್ದಲೇ ನಿಮ್ಮ ಮನಸ್ಸನ್ನು ಸಹಿತವಾಗಿ ತಂಪಾಗಿಡುತ್ತೆ. ಯಾರು ಮನಸ್ಥಿತಿ ದುಸ್ಥಿತಿಯಲ್ಲಿದೆಯೋ, ಅನೇಕ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆಯೋ ನಿಮ್ಮ ಮನಸ್ಸಲ್ಲಿ, ಸತ್ಯವಾಗಲೂ ಈ ಮೂನ್ ಸ್ಟೋನ್ ಬ್ರಾಸ್ಲೈಟನ್ನು ತಾವು ವೇರ್ ಮಾಡ್ಕೊಳ್ಳಿ. ಜೊತೆಗೆ ಪೌರ್ಣಮಿಯಂದು ನೀವು ಚಂದ್ರನ ಬೆಳಕಲ್ಲಿಟ್ಟು ತದನಂತರ ಅದನ್ನು ಪ್ರತಿ ತಿಂಗಳು ವೇರ್ ಮಾಡಿಕೊಂಡ್ರೆ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಖಂಡಿತ ನಿಮಗೆ ಬೇಕಾದಲ್ಲಿ ಈ ವಿಶೇಷವಾಗಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ಅನೇಕ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಮನಸ್ಥಿತಿ ಸರಿಯಾಗುತ್ತೆ ಅಂತ ಹೇಳ್ತಾ ಈ ಬ್ರಾಸ್ಲೆಟನ್ನು ನಾವು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.